ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನವ ಚಾನಲ್ಗೆ ಸ್ವಾಗತ. ಇದೀಗ ನಿನ್ನೆಯಿಂದ ನಾವು ಆ ಏಳನೇ ತರಗತಿಯ ಭಾಗ ಎರಡರ ಗಣಿತವನ್ನ ಪ್ರಾರಂಭ ಮಾಡಿದ್ದು. ಅದರಲ್ಲಿ ಪರಿಮಾಣಗಳ ಹೋಲಿಕೆಯ ಸಂದರ್ಭದಲ್ಲಿ ನಾವು ಶೇಕಡ ಸಮಸ್ಯೆಗಳನ್ನ ಬಿಡಿಸಿದ್ವಿ. ಸೊ ಅದಕ್ಕೆ ಸಂಬಂಧಿಸಿದಂತೆ ಹೇಳಿಕೆ ಸಮಸ್ಯೆಗಳನ್ನ ಇಂದಿನ ವೇಳೆದಲ್ಲಿ ಬಿಡಿಸ್ತಾ ಹೋಗ್ತೇನೆ. ಸೊ ನೀವು ಈಗಾಗಲೇ ಗಮನಿಸ್ತಾ ಹೋದ್ರೆ ಏಳನೇ ತರಗತಿ ಟೆಕ್ಸ್ಟ್ ಬುಕ್ ಅಲ್ಲಿ ಪರಿಮಾಣಗಳ ಹೋಲಿಕೆ ಅನ್ನುವಂಥದ್ದನ್ನ ನಾನು ನಿನ್ನೆ ತಾನೇ ಆ ಒಂದು ಸೆಷನ್ ಅನ್ನು ಮಾಡಿದ್ದೆ. ಅದರ ಒಂದು ಲಿಂಕ್ ಬೇಕಾದ್ರೆ ನಾನು ಇಲ್ಲಿ ಮೇಲೆ ಟ್ಯಾಗ್ ಮಾಡ್ತಾ ಇದ್ದೀನಿ ನೋಡಿ. ಸೊ ನೋಡಿ ಈ ಭಾಗದಲ್ಲಿ ನೋಡಿ, ಒಂದು ನಿಮಿಷ ನೋಡಿ, ಈ ಭಾಗದಲ್ಲಿ ನಿಮ್ಗೆ ಒಂದು ಲಿಂಕ್ ಕಾಣಿಸ್ತಾ ಇದೆ ನೋಡಿ. ಸೊ ಇಲ್ಲಿ ನೀವು ಕ್ಲಿಕ್ ಮಾಡೋದಾದ್ರೆ ಆ ತರಗತಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಎಸ್, ನಾವು ನಿನ್ನೆ ಏನೇನ್ ತಿಳ್ಕೊಂಡಿದೀವಿ, ಶೇಕಡ ಅಂತಂತಂದ್ರೆ ಏನು, ಶೇಕಡ ಅಂತ ಪದ ಯಾವ ಒಂದು ರೂಪದಿಂದ ಬಂತು, ಶೇಕಡವನ್ನ ನಾವು ಯಾವ ರೀತಿಯಾಗಿ ಬದಲಾವಣೆ ಮಾಡ್ತಾ ಹೋಗುವಂಥದ್ದು, ಯಾವ್ದಕ್ಕೆ ಆ ಈ ಒಂದು ದಶಮಾಂಶ ಮತ್ತು ಭಿನ್ನರಾಶಿಗಳಿಗೆ ಹೇಗೆ ಪರಿವರ್ತನೆ ಮಾಡ್ತಾ ಹೋಗುವಂಥದ್ದು, ಮತ್ತೆ ದಶಮಾಂಶ ಮತ್ತು ಭಿನ್ನರಾಶಿಗಳಿಂದ ಹೇಗೆ ಶೇಕಡಕ್ಕೆ ಪರಿವರ್ತನೆ ಮಾಡುವಂಥದ್ದು ಎಂಬುದರ ಬಗ್ಗೆ ನಾವು ನಿನ್ನೆ ತರಗತಿ ಸಂಪೂರ್ಣವಾಗಿ ಬಹಳಷ್ಟು ಎಕ್ಸಾಂಪಲ್ಸ್ ಮುಖಾಂತರ ತಿಳ್ಕೊಂಡಿದ್ದೇವೆ. ಸೊ ಇವತ್ ನಾವೇನ್ ತಿಳಿದು ನಿನ್ನೆ ಜೊತೆಗೆ ಆ ಇನ್ನ ಏನೇನೆಲ್ಲ ಬಿಡಿಸಿದೀವಿ ನಾವು ಅದಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಏಳು ಪಾಯಿಂಟ್ ಒಂದು ಏಳು ಪಾಯಿಂಟ್ ಒಂದರಲ್ಲಿ ಆ ಮೊದಲ ಕೆಲವೊಂದಿಷ್ಟು ಲೆಕ್ಕಗಳನ್ನು ಸಹ ನಾವು ಬಿಡಿಸಿದ್ವಿ. ಸೊ ಒಂದು ನಿಮಿಷ. ಎಸ್, ಇದಿಷ್ಟು ಲೆಕ್ಕಗಳನ್ನು ನಾವು ಬಿಡಿಸಿದ್ವಿ ಅಭ್ಯಾಸ ಏಳು ಪಾಯಿಂಟ್ ಒಂದರಲ್ಲಿ. ಸೊ ನೆಕ್ಸ್ಟ್ ಇರುವಂತಹ ಹೇಳಿಕೆ ರೂಪದ ಪ್ರಶ್ನೆಗಳನ್ನ ನಾವು ಬಿಡಿಸಿರ್ಲಿಲ್ಲ. ಸೊ ಮುಂದಿನ ಒಂದು ಸೆಷನ್ ಅಲ್ಲಿ ಬಿಡಿಸ್ತೀನಿ ಅಂತ ಹೇಳಿದ್ದೆ. ಸೊ ಅದಕ್ಕೆ ಸಂಬಂಧಿಸಿ ಇವತ್ತಿನ ಸೆಷನ್ ಅಲ್ಲಿ ಬಿಡಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಎಸ್ ಹೆಚ್ಚಿನ ತಡ ಮಾಡದೆ ಇವತ್ತಿನ ತರಗತಿನ ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ನಾನು ಈಗಾಗಲೇ ಆ ಕೆಲವೊಂದಿಷ್ಟು ಏನು ಆ ತರಗತಿಗಳನ್ನ ಮಾಡಿದ್ನು, ಅದನ್ನ ಆಲ್ರೆಡಿ ಒಂದು ಪ್ಲೇ ಲಿಸ್ಟ್ ಸಹ ಮಾಡಿಟ್ಟಿದ್ದೀನಿ. ಸೊ ನೀವು ಹೋಗಿ ಬೇಕಾದ್ರೆ ನೋಡ್ತಾ ಹೋಗ್ಬೋದು. ಎಸ್, ಈಗ ನೇರವಾಗಿ ಪ್ರಶ್ನೆಗಳೇನಿದಾವೆ ನೋಡ್ತಾ ಹೋಗೋಣ. ಮುಂದೆ ನೀಡಿರುವ ಶೇಕಡವನ್ನ ಭಿನ್ನರಾಶಿಯ ರೂಪದಲ್ಲಿ ಬರೆದು ಭಿನ್ನರಾಶಿಯನ್ನ ಸರಳ ರೂಪಕ್ಕೆ ತನ್ನಿ ಅಂತ ಕೊಟ್ಟಿದ್ದಾರೆ. ನೋಡಿ, ಭಿನ್ನರಾಶಿಯ ರೂಪದಲ್ಲಿ ಬರೀಬೇಕು ಅಂದ್ರೆ ಶೇಕಡವನ್ನ ಅಂತಂದ್ರೆ ಸೊ ಮೊದಲಿಗೆ ನಾವೇನ್ ಮಾಡ್ತಾ ಹೋಗ್ಬೇಕು, ಸೊ ನಾನು ನಿನ್ನೆ ತಾನೇ ಹೇಳ್ಕೊಟ್ಟಿದ್ದೀನಿ, ಭಿನ್ನ ಶೇಕಡದಿಂದ ಭಿನ್ನರಾಶಿಗೆ ಬರ್ತಾ ಇದೆ ಅಂದ್ರೆ ಏನ್ ಮಾಡ್ಬೇಕು, ಡಿವೈಡೆಡ್ ಬೈ ನೂರು ಮಾಡ್ಬೇಕು ಇರುವಂತ ಸಂಖ್ಯೆಯನ್ನ. ಇಷ್ಟೇ ಸಿಂಪಲ್. ಸೊ ಎ ಏನಿದೆ, ಎ ಇಪ್ಪತ್ತೈದು ಪರ್ಸೆಂಟ್ ಇದೆ. ಸೊ ಎ ಎನ್ನುವಂಥದ್ದು ಇಪ್ಪತ್ತೈದು ಪರ್ಸೆಂಟ್ ಇದೆ. ಸೊ ಇದನ್ನ ನೀವೇನ್ ಮಾಡ್ಬೇಕು, ಸೊ ಭಿನ್ನರಾಶಿ ರೂಪಕ್ಕೆ ಪರಿವರ್ತಿಸಬೇಕು. ಸೊ ಏನ್ ಮಾಡ್ಬೇಕು, ಡಿವೈಡೆಡ್ ಬೈ ನೂರ್ ಮಾಡ್ಬೇಕು. ಇಪ್ಪತ್ತೈದು ಡಿವೈಡೆಡ್ ಬೈ ನೂರ್ ಆಗುತ್ತೆ. ಸೊ ಆಮೇಲೆ ಅವ್ರು ಹೇಳಿದ್ದಾರೆ ಇದನ್ನ ಕನಿಷ್ಠ ರೂಪಕ್ಕೆ ತನ್ನಿ ಅಂತ ಹೇಳಿದ್ದಾರೆ. ಸೊ ಅದು ಯಾವ ಮಗ್ಗಿಯಿಂದ ಹೋಗುತ್ತೆ, ನೀವು ಬೇಕಾದ್ರೆ ಇಪ್ಪತ್ತೈದರ ಮಗ್ಗಿಂದಾನು ಹೊಡಿಬೋದು, ಅಥವಾ ಇಲ್ಲ ಸರ್ ನಂಗೆ ಇಪ್ಪತ್ತೈದು ಮಗ್ಗಿ ಬರಲ್ಲ ಅಂತಂದ್ರೆ ಐದರ ಮಗ್ಗಿಯಿಂದಾದ್ರೂ ಇನ್ನ ಕನಿಷ್ಠ ರೂಪಕ್ಕೆ ತರಬಹುದು. ಐದ್ ಐದ್ಲ ಇಪ್ಪತ್ತೈದು, ಐದ್ ಎರಡ್ಲ ಹತ್ತು, ಮತ್ತೆ ಇನ್ನ ಒಂದ್ ಸೊನ್ನೆ ಇದೆ, ಐದ್ ಸೊನ್ನೆ ಅಲ್ಲ ಸೊನ್ನೆ. ನೆಕ್ಸ್ಟ್ ಐದ್ ಒಂದ್ಲ ಐದು, ಐದ್ ನಾಲ್ಕ್ಲ ಇಪ್ಪತ್ತು. ಸೊ ಎಷ್ಟಾಯ್ತು, ಒಂದು ಬೈ ನಾಲ್ಕು ಎನ್ನುವಂಥದ್ದು ಇದರ ಉತ್ತರ. ಸೊ ಒಂದು ಬೈ ನಾಲ್ಕು ಅಂದ್ರೆ ಈಗ ಏನಂತ ಅರ್ಥ, ಇಪ್ಪತ್ತೈದು ಪರ್ಸೆಂಟ್ ಎನ್ನುವಂಥದ್ದು ಅರ್ಥ. ಸೊ ಇದು ಶೇಕಡ, ಇದು ಅದರ ಒಂದು ಭಿನ್ನರಾಶಿ ರೂಪದಲ್ಲಿರುವಂತದ್ದು. ಎಸ್, ಇನ್ನ ಮುಂದಿನ ಒಂದು ಪ್ರಶ್ನೆ ಯಾವ್ದನ್ನ ಕೊಟ್ಟಿದ್ದಾರೆ. ಸೊ ಮುಂದಿನ ಪ್ರಶ್ನೆ ಇರುವಂತದ್ದು ಆ ನೂರ ಐವತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ. ಸೊ ಬಿ ಎನ್ನುವಂಥದ್ದು ನೂರ ಐವತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ. ಎಸ್, ಅವ್ರು ಏನಾದ್ರೂ ಕೊಟ್ಟಿರ್ಲಿ, ಸರ್ ನೀವೇನ್ ಮಾಡ್ಬೇಕು, ಡಿವೈಡೆಡ್ ಬೈ ನೂರ್ ಮಾಡ್ಬೇಕು. ನೂರ ಐವತ್ತು ಡಿವೈಡೆಡ್ ಬೈ ನೂರು.
ಸೊ ಈಗೇನಾಗುತ್ತೆ, ಒಂದ್ ಸೊನ್ನೆ ಒಂದ್ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. ಸೊ ಬರುವಂತ ಉತ್ತರ ಎಷ್ಟು ಬಂದಿದೆ ನಂಗೆ? ಹತ್ತನೇ ಹದಿನೈದು. ಎಸ್, ಇದೇ ಉತ್ತರ ಆಗುತ್ತಾ? ಎಸ್, ಇಲ್ಲ. ಇವೆರಡು ಮುನ್ನ ಕನಿಷ್ಠ ರೂಪಕ್ಕೆ ಮಾಡ್ಬೋದು. ಎರಡು ಐದ್ಲ ಅಥವಾ ಎರಡರಿಂದ ಆಗೋದಿಲ್ಲ. ಸೊ ನಾವು ಐದ್ ಮಗ್ಗಿಂದ ಹೋಗ್ಬೋದು. ಐದ್ ಎರಡ್ಲ ಹತ್ತು, ಐದ್ ಮೂರ್ಲ ಹದಿನೈದು. ಸೊ ಏನ್ ಬರ್ತಾ ಹೋಗುತ್ತೆ? ಎರಡನೇ ಮೂರು ಎನ್ನುವಂತಹ ಉತ್ತರ ಸಿಗ್ತಾ ಹೋಗುತ್ತೆ. ನೀವು ಸರಿಯಾಗಿ ಗಮನಿಸೋದೇ ಆದ್ರೆ ನೆನ್ನೆ ನಾವು ಆ, ಲೆಕ್ಕಗಳನ್ನ ಬಿಡಿಸ್ತಾ ಇರ್ಬೇಕಾದ್ರೆ ಎರಡನೇ ಮೂರು ಎನ್ನುವಂಥದ್ದು ಎಂತದ್ದಾಗುತ್ತೆ? ಇದು ವಿಷಮ ಭಿನ್ನರಾಶಿ, ವಿಷಮ ಭಿನ್ನರಾಶಿ ಆಗ್ತಾ ಹೋಗುತ್ತೆ. ವಿಷಮ ಭಿನ್ನರಾಶಿ ಇದ್ದಾಗ ಬರುವಂತಹ ಒಂದು ಭಿನ್ನ ಶೇಕಡ ಶೇಕಡ ಎಷ್ಟಿರುತ್ತೆ? ನೂರಕ್ಕಿಂತ ಹೆಚ್ಚಾಗಿರುತ್ತದೆ ಎನ್ನುವಂತ ಮಾಹಿತಿ ನಾವು ತಿಳ್ಕೊಂಡಿದ್ವಿ. ಎಸ್, ನಮ್ಗೆ ಮುಂದಿನ ಒಂದು ಆ ಸಿ ಮತ್ತೆ ಡಿ ಎಷ್ಟಿದೆ? ಸಿ ಇಪ್ಪತ್ತು ಪರ್ಸೆಂಟ್, ಡಿ ಐದು ಪರ್ಸೆಂಟ್ ಇದೆ. ಸಿ ಇಪ್ಪತ್ತು ಪರ್ಸೆಂಟ್ ಇದೆ, ಡಿ ಐದು ಪರ್ಸೆಂಟ್ ಇದೆ. ಸೊ ಇದನ್ನ ನೀವೇ ಪ್ರಯತ್ನ ಮಾಡ್ತೀರಾ ಅಂತ ನಾನು ಅನ್ಕೊಳ್ತೀನಿ. ಎಸ್, ನಾನೀಗ ಇಪ್ಪತ್ತು ಪರ್ಸೆಂಟ್ ಅನ್ನ ನಾನು ಮಾಡ್ತಿರ್ತೀನಿ. ಸೊ ನೀವು ಸಹ ಮಾಡ್ತಾ ಹೋಗಿ. ಇಪ್ಪತ್ತನ್ನ ಏನ್ ಮಾಡ್ಬೇಕು? ಡಿವೈಡೆಡ್ ಬೈ ನೂರ್ ಮಾಡ್ಬೇಕು. ಯಾಕೆ ನಾನು ಪರಿವರ್ತನೆ ಮಾಡ್ತಾ ಇರೋದು ಶೇಕಡದಿಂದ ಭಿನ್ನರಾಶಿಗೆ. ಸೊ ಈಗ ಏನ್ ಮಾಡ್ತೀನಿ? ಸೊ ಇಪ್ಪತ್ತೊಂದ್ಲ ಇಪ್ಪತ್ತು, ಇಪ್ಪತ್ತೈದ್ಲ ನೂರು. ಸೊ ಈಸಿಯಾಗಿ ಒಂದು ಬೈ ಐದಾಯ್ತು, ಸಿಂಪಲ್ ಆಗಿ. ಸೊ ನೆಕ್ಸ್ಟ್ ಏನ್ ಮಾಡ್ಬೋದು? ಆ ಐದು ಪರ್ಸೆಂಟ್ ನ ಸೊ ನೂರನೇ ಡಿವೈಡೆಡ್ ಬೈ ನೂರು ಮಾಡ್ಬೇಕು. ಫಸ್ಟ್ ಸಂಖ್ಯೆ ಅದನ್ನ ಬರ್ಕೊಂಡು ಅದನ್ನ ಡಿವೈಡೆಡ್ ಬೈ ನೂರು ಮಾಡ್ತಾ ಹೋಗ್ಬೇಕು. ಸೊ ಈಗ ಏನಾಗ್ತಾ ಹೋಗುತ್ತೆ? ಐದೊಂದ್ಲ ಐದು, ಐದ್ ಎರಡ್ಲ ಹತ್ತು, ಐದ್ ಸೊನ್ನೆಲ ಸೊನ್ನೆ. ಸೊ ಎಷ್ಟು ಬರುತ್ತೆ? ಒಂದನೇ ಇಪ್ಪತ್ತಾಗ್ತಾ ಹೋಗುತ್ತೆ. ಸೊ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಸ್ವಲ್ಪ ಆ, ನಿನ್ನೆ ನಿನ್ನೆ ಸೆಷನ್ ಅನ್ನು ನೋಡಿ. ನಿನ್ನೆ ಕ್ಲಾಸಲ್ಲಿ ಇದನ್ನ ಬಹಳಷ್ಟು ಪ್ರಶ್ನೆಗಳನ್ನ ಸುಮಾರು ಒಂದು ಹತ್ತರಿಂದ ಹದಿನೈದು ಪ್ರಶ್ನೆಗಳನ್ನ ಬಿಡಿಸಿದೀನಿ ನಿನ್ನೆ ಒಂದು ಸೆಷನ್ ಅಲ್ಲಿ. ಓಕೆನಾ? ಸೊ ಅದನ್ನ ಗಮನಿಸ್ತಾ ಹೋಗಿ. ಸೊ ಇವತ್ತು ನಾನು ಪ್ರಮುಖವಾಗಿ ಥೀಮ್ ಇಟ್ಕೊಂಡ್ ಬಂದಿರೋದು ಹೇಳಿಕೆ ರೂಪದ ಪ್ರಶ್ನೆಗಳನ್ನ ಬಿಡಿಸ್ಕೊಡ್ಲಿಕ್ಕೆ. ಎಸ್, ನಾವು ನೆಕ್ಸ್ಟ್ ಇನ್ನ ಹೇಳಿಕೆ ರೂಪದ ಪ್ರಶ್ನೆಗಳ ಕಡೆಗೆ ಹೋಗೋಣ. ಒಂದು ನಗರದಲ್ಲಿ ಮೂವತ್ತು ಪರ್ಸೆಂಟ್ ಮಹಿಳೆಯರಿದ್ದಾರೆ, ನಲವತ್ತು ಪರ್ಸೆಂಟ್ ಪುರುಷರಿದ್ದಾರೆ, ಉಳಿದವರು ಮಕ್ಕಳಿದ್ದಾರೆ. ಆ ನಗರದಲ್ಲಿ ಶೇಕಡ ಎಷ್ಟು ಮಕ್ಕಳಿದ್ದಾರೆ ಅಂತ ಕೇಳಿದ್ದಾರೆ. ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ನಿಮ್ಮ ಒಂದು ಮುಂದಿನ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ. ಸೊ ಏನಾಗ್ತಾ ಹೋಗುತ್ತೆ? ಒಂದು ನಗರದಲ್ಲಿ ಮೂವತ್ತು ಪರ್ಸೆಂಟ್ ಮಹಿಳೆಯರು, ನಲವತ್ತು ಪರ್ಸೆಂಟ್ ಪುರುಷರಿದ್ದಾರೆ. ಸೊ ಅದನ್ನ ಇಲ್ಲಿ ಬರ್ಕೊಳ್ತೀನಿ. ಮೂವತ್ತು ಪರ್ಸೆಂಟ್ ಮಹಿಳೆಯರಿದ್ದಾರೆ, ನಲವತ್ತು ಪರ್ಸೆಂಟ್ ಪುರುಷರಿದ್ದಾರೆ. ನೆಕ್ಸ್ಟ್ ಇಲ್ಲಿ ಏನ್ ಕೇಳಿದ್ದಾರೆ ಅವರು? ಪುರುಷರಿದ್ದಾರೆ, ಉಳಿದವರು ಮಕ್ಕಳಿದ್ದಾರೆ. ಓಕೆ, ಸಿಂಪಲ್ ಆಗಿದೆ ಇದು. ಸೊ ಉಳಿದವರು ಮಕ್ಕಳು. ಸೊ ಇವರು ಮಹಿಳೆಯರು, ಇವರು ಪುರುಷರು. ಪುರುಷರು ನಲ್ವತ್ತು ಪರ್ಸೆಂಟ್ ಇದ್ದಾರೆ. ಸೊ ಒಟ್ಟಾಗಿ ಇವ್ರದ್ದು ಎಷ್ಟಾಯ್ತು? ಒಟ್ಟಾಗಿ ಇವರಿಬ್ರು ಸೇರಿದಾಗ ಎಪ್ಪತ್ತು ಪರ್ಸೆಂಟ್ ಆಯ್ತು. ಸೊ ಇವ್ರನ್ನ ಬಿಟ್ಟು ಇನ್ನ ಯಾರಿದ್ದಾರೆ? ಮಕ್ಕಳಿದ್ದಾರೆ. ಹಾಗಾದ್ರೆ ಮಕ್ಳು ಎಷ್ಟು ಪರ್ಸೆಂಟ್ ಇರ್ತಾರೆ? ಸಿಂಪಲ್ ಆಗಿ ಹೇಳ್ಬೋದು, ಮಕ್ಕಳು ಎಷ್ಟು ಪರ್ಸೆಂಟ್ ಇರ್ತಾರೆ? ಸೊ ಒಟ್ಟು ಒಟ್ಟಾಗಿ ನಾವು ಶೇಕಡವನ್ನ ನೂರಕ್ಕೆ ತೆಗೆದುಕೊಳ್ತೀವಿ. ನೂರರಲ್ಲಿ ಪುರುಷರು ಮತ್ತೆ ಮಹಿಳೆಯರು ಎಪ್ಪತ್ತು ಪರ್ಸೆಂಟ್ ಇದ್ದಾರೆ ಅಂತಂದ್ರೆ, ಸೊ ನೂರು ಪರ್ಸೆಂಟ್ ಅಲ್ಲಿ ಮಕ್ಕಳು ಆ ಪುರುಷರು ಮತ್ತೆ ಮಹಿಳೆಯರು ಎಪ್ಪತ್ತು ಪರ್ಸೆಂಟ್ ಇದ್ದಾರೆ ಅಂತಂದ್ರೆ ಮಕ್ಳು ಎಷ್ಟಾಗ್ತಾರೆ? ನೂರು ಪರ್ಸೆಂಟ್ ಮೈನಸ್ ಎಪ್ಪತ್ತು ಪರ್ಸೆಂಟ್.
Is equal to ಮೂವತ್ತು ಪರ್ಸೆಂಟ್. ಸರ್ ನೂರು ಪರ್ಸೆಂಟ್ ಯಾಕೆ ತಗೋಬೇಕು? ಎಸ್, ಅಲ್ಲಿ ಅವ್ರು ಪರ್ಟಿಕ್ಯುಲರ್ ಆಗಿ ಯಾವ್ದಾದ್ರು ನೋಡ್ಕೊಟ್ಟಿರ್ತಾರೆ ನೋಡಿ. ಎಸ್, ಒಂದು ನಗರ ಅಂತ ಕೊಟ್ಟಿದ್ದಾರೆ. ಒಂದು ನಗರದಲ್ಲಿ ಇಡೀ ಒಂದು ಜನಸಂಖ್ಯೆಯನ್ನ ನಾನು ನೂರು ಪರ್ಸೆಂಟ್ ಅಂತ ಪರಿಗಣನೆ ಮಾಡಿದಾಗ ಮೂವತ್ತು ಪರ್ಸೆಂಟ್ ಮಹಿಳೆಯರು, ನಲವತ್ತು ಪರ್ಸೆಂಟ್ ಪುರುಷರು, ಜೊತೆಗೆ ಉಳಿದವರು ಮೂವತ್ತು ಪರ್ಸೆಂಟ್ ಮಕ್ಕಳಿರ್ತಾರೆ ಅನ್ನುವಂಥದ್ದು. ಅವ್ರು ನಂಗೆ ಮೂರೇ ಡಾಟಾ ಕೊಟ್ಟಿರೋದ್ರಿಂದ ಸೊ ಮೂರೇ ಡಾಟಾ ಇದಕ್ಕೆ ಆಗ್ತಾ ಹೋಗುತ್ತೆ. ಬಟ್ ಎಕ್ಸಾಮ್ಸ್ ಅಲ್ಲಿ ಇನ್ನ ಯಾವ ರೀತಿ ಕೇಳ್ತಾ ಹೋಗ್ತಾರೆ ಅಂತಂದ್ರೆ ಸ್ವಲ್ಪ ಇದಕ್ಕೆ ಇನ್ನ ಕೆಲವೊಂದಿಷ್ಟು ಸಂಖ್ಯೆಗಳನ್ನ ಕೊಟ್ಟು ಮಾಡಿ ಹೇಳ್ತಾ ಹೋಗ್ತಾರೆ. ಎಸ್, ಅದು ಹೇಗಿರುತ್ತೆ ಮುಂದಿನ ಒಂದು ಕ್ವಶನ್ ಅನ್ನು ಪರಿಗಣನೆ ಮಾಡ್ತಾ ಹೋಗೋಣ. ಹದಿನೈದು ಸಾವಿರ ಮತದಾರರಿರುವ ಒಂದು ಕ್ಷೇತ್ರದಲ್ಲಿ ಅರವತ್ತು ಪರ್ಸೆಂಟ್ ಜನ ಮತ ಚಲಾಯಿಸಿದ್ದಾರೆ. ಶೇಕಡ ಎಷ್ಟು ಜನ ಮತ ಚಲಾಯಿಸಲಿಲ್ಲ? ಮತ ಚಲಾಯಿಸಿದವರ ಸಂಖ್ಯೆ ಎಷ್ಟು ಎಂಬುದನ್ನು ನೀವು ಕಂಡು ಹಿಡಿಯಬಲ್ಲ ಕಂಡು ಹಿಡಿಯಬಲ್ಲಿರಾ ಅಂತ ಕೇಳಿದ್ದಾರೆ. ಮತ ಚಲಾಯಿಸಲಿಲ್ಲ, ಮತ ಚಲಾಯಿಸದವರ ಅಂತ ಕೇಳಿದ್ದಾರೆ. ನೋಡಿ, ಒಟ್ಟು ಇರುವಂತ ಜನ ಎಷ್ಟು? ಸಾವಿರದ ಐನೂರು ಜನ ಅಲ್ಲಿರುವಂತ ಒಂದು ಜನಸಂಖ್ಯೆ. ಸಾವಿರದ ಸಾವಿರದ ಐನೂರ ಹದಿನೈದು ಸಾವಿರನ ಎಸ್ ಹದಿನೈದು ಸಾವಿರ ಅಲ್ಲಿರುವಂತ ಒಂದು ಜನಸಂಖ್ಯೆ, ಹದಿನೈದು ಸಾವಿರ ಜನಸಂಖ್ಯೆ ಇದೆ. ಈ ಹದಿನೈದು ಸಾವಿರ ಜನಸಂಖ್ಯೆಯನ್ನ ಏನ್ ತಗೋಬಹುದು? ಒಂದು ಹಂಡ್ರೆಡ್ ಪರ್ಸೆಂಟ್ ತಗೋಬೋದಾ? ಸೊ ತಗೊಳ್ಳೋದು ಇರ್ಲಿ. ಸೊ ಈಗ ನಾವೇನ್ ಮಾಡೋಣ, ಈ ಹದಿನೈದು ಸಾವಿರ ಜನಸಂಖ್ಯೆಯಲ್ಲಿ ಸೊ ಓಟ್ ಹಾಕ್ದವ್ರು ಎಷ್ಟು ಎನ್ನುವಂಥದ್ದು, ಮತ ಹಾಕ್ದವ್ರು ಎಷ್ಟು, ಮತ ಹಾಕ್ದಿರೋರು ಎಷ್ಟು ಅಂತ ನಾವು ಮೊದಲು ತಿಳ್ಕೊಳ್ಳೋಣ. ಮತದಾರರ ಒಂದು ಕ್ಷೇತ್ರದಲ್ಲಿ ಅರವತ್ತು ಪರ್ಸೆಂಟ್ ಜನ ಮತ ಚಲಾಯಿಸಿದ್ದಾರೆ. ನೋಡಿ, ಈಗ ಅರವತ್ತು ಪರ್ಸೆಂಟ್ ಮತ ಚಲಾಯಿಸಿದ್ದಾರೆ ಅಂತಂತಂದ್ರೆ, ಅರವತ್ತು ಪರ್ಸೆಂಟ್ ಮತ ಚಲಾಯಿಸಿದ್ದಾರೆ ಅಂತಂತಂದ್ರೆ ಇನ್ನ ಮತ ಚಲಾಯಿಸಿದವರೆಷ್ಟು ಚಲಾಯಿಸಿದ್ದಾರೆ? ಒಟ್ಟು ನೂರು ಪರ್ಸೆಂಟ್ ತಗೊಂಡ್ರೆ ಸೊ ಈ ಮತ ಚಲಾಯಿಸಿದವರಿಗೆ ಎಷ್ಟಾಗುತ್ತೆ? ಸೊ ಮತ ಚಲಾಯಿಸಿದವರು, ಮತ ಚಲಾಯಿಸದವರು ಚಲಾಯಿಸದವರು ಏನಾಗುತ್ತೆ? ಒಟ್ಟು ನೂರು ಪರ್ಸೆಂಟ್ ಮೈನಸ್ ಅರವತ್ತು ಪರ್ಸೆಂಟ್ ಆಗ್ತಾ ಹೋಗುತ್ತೆ. ಒಟ್ಟು ಎಷ್ಟು ಬರ್ತಾ ಹೋಗುತ್ತೆ? ಮತ ಚಲಾಯಿಸಿದವರು ಎಷ್ಟು? ನಲವತ್ತು ಪರ್ಸೆಂಟ್ ಆಗ್ತಾರೆ. ಈಗ ಮತ ಚಲಾಯಿಸಿದವರು ಎಷ್ಟು? ಮತ ಚಲಾಯಿಸಿದವರು ಅರವತ್ತು ಪರ್ಸೆಂಟ್, ಮತ ಚಲಾಯಿಸದವರು ನಲವತ್ತು ಪರ್ಸೆಂಟ್. ಅವ್ರು ಕೇಳ್ತಾ ಇದ್ದಾರೆ ಹದಿನೈದು ಸಾವಿರದಲ್ಲಿ ಮತ ಚಲಾಯಿಸಿದವರು ಎಷ್ಟು? ಹದಿನೈದು ಸಾವಿರದಲ್ಲಿ ಹದಿನೈದು ಸಾವಿರದಲ್ಲಿ ನಲವತ್ತು ಪರ್ಸೆಂಟ್ ಎಷ್ಟು ಅಂತ ಅವ್ರು ಕೇಳ್ತಾ ಇರುವಂತದ್ದು. ಸಿಂಪಲ್ ಆಗಿ ಈಗ ಇದು ಚೇಂಜಸ್ ಮಾಡ್ಕೊಂಡ್ರೆ ಈಗ ನಾವೇನ್ ಮಾಡ್ಬೇಕು? ಹದಿನೈದು ಸಾವಿರ ಇಂಟು ಪರ್ಸೆಂಟ್, ಇದು ನಲವತ್ತೊಂದರ ಪರ್ಸೆಂಟ್ ಹೇಗ್ ಬರ್ಕೋಬಹುದು? ನೂರನೇ ನಲವತ್ತು, ನೂರನೇ ನಲವತ್ತು. ಇದನ್ನ ಹೇಗ್ ಬರಿಬೇಕು, ಏನ್ ಮಾಡ್ಬೇಕು ಅನ್ನೋದು ನಾನು ನಿನ್ನೆ ತರ ಕ್ಲಾಸ್ ಕಂಪ್ಲೀಟ್ ಆಗಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ನಲವತ್ತು ಪರ್ಸೆಂಟ್ ಶೇಕಡ ನಲವತ್ತು ಅಂದ್ರೆ ನಾವೇನ್ ಮಾಡ್ಬೇಕು? ನೂರರಲ್ಲಿ ನಲವತ್ತು ಅಂತ ಅರ್ಥ ಅಲ್ವಾ? ಸೊ ಇದಕ್ಕೆ ಈಗೇನ್ ಮಾಡೋಣ, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಮಾಡೋಣ, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಮಾಡೋಣ. ಸೊ ಈಗ ಏನಾಯ್ತು? ಸಾವಿರದ ಐನೂರು ಇಂಟು ನಾಲ್ಕು ಬರ್ತಾ ಹೋಯ್ತು. ಎಸ್, ನಾಲ್ಕು ಸೊನ್ನೆ ಸೊನ್ನೆ, ನಾಲ್ಕು ಸೊನ್ನೆ ಸೊನ್ನೆ, ನಾಲ್ಕೈಲ ಇಪ್ಪತ್ತು, ನಾಲ್ಕೊಂದ್ಲ ನಾಲ್ಕು, ನಾಲ್ಕು ಎರಡು ಆರು. ಹಂಗಾದ್ರೆ ಒಟ್ಟು ಮತ ಚಲಾಯಿಸಿದವರು ಇದು ಇದು ಯಾವ್ದ್ರದ್ದು? ನಲವತ್ತು ಪರ್ಸೆಂಟ್. ನಲವತ್ತು ಪರ್ಸೆಂಟ್ ಅಂದ್ರೆ ಯಾರು? ಮತ ಚಲಾಯಿಸಿದವರು, ಮತ ಚಲಾಯಿಸದವರು. ಮತ ಚಲಾಯಿಸಿದವರ ಸಂಖ್ಯೆ ಎಷ್ಟು? ಆರ್ ಸಾವಿರ. ಮತ ಚಲಾಯಿಸಿದವರ ಶೇಕಡ ಎಷ್ಟು? ನಲವತ್ತು ಪರ್ಸೆಂಟ್. ಓಕೆನಾ? ಇದನ್ನ ಈ ರೀತಿಯಾಗಿ ಬಿಡಿಸ್ತಾ ಹೋಗ್ಬೇಕಾದ್ರೆ ಸೊ ನಮ್ಗೆ ಅಲ್ಲಿ ಏನ್ ಕೊಟ್ಟಿದ್ದಾರೆ? ಮತ ಚಲಾಯಿಸಿದವರ ಸಂಖ್ಯೆ ಎಷ್ಟು? ಸಂಖ್ಯೆ ಎಷ್ಟು ಅಂತಂದ್ರೆ ಆರು ಸಾವಿರ ಆಗುತ್ತೆ.
ಓಕೆನಾ? ಸೊ ಎಷ್ಟು ಜನ ಮತ ಚಲಾಯಿಸಲಿಲ್ಲ ಅಂತಂದ್ರೆ ಆರ್ ಸಾವಿರನೇ ಆಗ್ತಾ ಹೋಗುತ್ತೆ. ಎಷ್ಟು ಪರ್ಸೆಂಟ್ ಅಂದ್ರೆ ನಲವತ್ತು ಪರ್ಸೆಂಟ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್, ಮೀರಾ ತನ್ನ ವೇತನದಲ್ಲಿ ನಾನೂರು ರೂವನ್ನ ಉಳಿತಾಯ ಮಾಡುತ್ತಾಳೆ. ಇದು ಅವಳ ವೇತನದ ಹತ್ತು ಪರ್ಸೆಂಟ್ ಆದ್ರೆ ಅವಕೆಯ ವೇತನವೆಷ್ಟು? ನನಗೆ ಅವಳ ವೇತನ ಎಷ್ಟು ಅಂತ ಗೊತ್ತಿಲ್ಲ. ಸೊ ಗೊತ್ತಿಲ್ಲದೆ ಇರುವಂತ ಮಾಹಿತಿಯನ್ನು ನಾವು ಪ್ರತಿ ಸಲ ಏನಂತ ಬರ್ಕೊಳ್ತಾ ಹೋಗ್ತೀವಿ? ಎಸ್ ಸಾರಿ, ಒಂದು ನಿಮಿಷ. ಸೊ ಗೊತ್ತಿಲ್ಲದೆ ಇರುವಂತ ಮಾಹಿತಿಯನ್ನು ನಾವು ಯಾವಾಗ್ಲೂ ಏನಂತ ಬರ್ಕೊಳ್ತೀವಿ? ಎಕ್ಸ್ ಅಂತ ತಗೊಳ್ಳೋಣ. ಸೊ ಅವಳ ವೇತನ ನಮ್ಗೆ ಗೊತ್ತಿಲ್ಲ. ಸೊ ವೇತನ ವೇತನ ಎಕ್ಸ್ ಆಗಿರಲಿ, ವೇತನ ಎಕ್ಸ್ ಆಗಿರಲಿ. ಓಕೆನಾ? ಸೊ ಇದರಲ್ಲಿ ಅವಳು ಏನ್ ಮಾಡ್ತಿದ್ದಾಳೆ? ಅವಳ ವೇತನದಲ್ಲಿ ನಾನೂರು ರೂಪಾಯಿನ ಉಳಿತಾಯ ಮಾಡ್ತಾ ಇದ್ದಾಳೆ. ಸೊ ಉಳಿತಾಯ ಎಷ್ಟಿದೆ? ಉಳಿತಾಯ ನಾನೂರು ರೂಗಳು. ಶೇಕಡ ಎಷ್ಟು? ಶೇಕಡ ಹತ್ತು ಪರ್ಸೆಂಟ್ ರಷ್ಟು. ಓಕೆನಾ? ಅಂತಂದ್ರೆ ಅವ್ರು ಹೇಳ್ತಾ ಇರುವಂತದ್ದು ಉಳಿತಾಯದ ಶೇಕಡ ಹತ್ತು ಪರ್ಸೆಂಟ್ ಆಗಿದೆ ಅಂತ ಅರ್ಥ. ಸೊ ಮೀನ್ಸ್ ಈಗ ಒಂದು ವೇತನ ಎಕ್ಸ್ ಆಗಿರ್ಲಿ ಅಂತಂದ್ರೆ ಸಂಪೂರ್ಣ ವೇತನ ಎಷ್ಟಾಗಿರುತ್ತೆ? ಒಂದು ಒಂದು ಸಂಪೂರ್ಣ ವಸ್ತುವನ್ನ ತಗೊಂಡಾಗ ಏನಾಗುತ್ತೆ? ಸಂಪೂರ್ಣ ವೇತನ ನೂರು ಪರ್ಸೆಂಟ್ ಆಗಿರ್ಲಿ ಅಂತ ಅನ್ಕೊಳ್ಳೋಣ. ಈಗ ಸಂಪೂರ್ಣ ವೇತನ ನೂರು ಪರ್ಸೆಂಟ್ ಆಗಿದೆ ಅಂತಂತಂದ್ರೆ ಸೊ ಇಲ್ಲಿ ನಮಗೆ ಸೊ ಅವರ ಉಳಿತಾಯ ಎಷ್ಟಿದೆ? ಉಳಿತಾಯ ನೂರು ರೂಪಾಯಿ ನಾನೂರು ರೂಪಾಯಿ ಆಗಿದೆ. ಆ ಉಳಿತಾಯದ ಶೇಕಡ ಕೊಟ್ಟಿದ್ದಾರೆ, ಎಷ್ಟು ಪರ್ಸೆಂಟ್ ಕೊಟ್ಟಿದ್ದಾರೆ? ಹತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ. ಸೊ ಸಂಪೂರ್ಣ ವೇತನ ನೂರು ಪರ್ಸೆಂಟ್ ಆದ್ರೆ ಸೊ ನಾನೀಗ ಏನ್ ಮಾಡ್ತೀನಿ, ವೇತನದಲ್ಲಿ ವೇತನದಲ್ಲಿ ಸೊ ಉಳಿತಾಯವನ್ನ ನಾವು ಮೈನಸ್ ಮಾಡ್ತಾ ಇದೀವಿ. ಸೊ ಉಳಿತಾಯವನ್ನ ಮೈನಸ್ ಮಾಡಿದ್ರೆ ನಂಗೆ ಏನ್ ಬರುತ್ತೆ? ಖರ್ಚು ಮಾಡಿರೋ ಹಣ ಬರುತ್ತೆ ಅಷ್ಟೇ ಅಲ್ವಾ? ಉಳಿತಾಯ ಅಂದ್ರೆ ನಾವೇನ್ ಮಾಡ್ತೀವಿ? ಉಳಿದಿರೋದು ಏನ್ ಮಾಡ್ತೀವಿ? ಖರ್ಚು ಮಾಡಿರ್ತೀವಿ. ಈಗ ವೇತನ ನೂರು ಪರ್ಸೆಂಟ್, ಓಕೆನಾ? ಉಳಿತಾಯ ಎಷ್ಟು ಪರ್ಸೆಂಟ್? ಉಳಿತಾಯ ಹತ್ತು ಪರ್ಸೆಂಟ್. ಖರ್ಚು ಎಷ್ಟಾಗಿರುತ್ತೆ ಹಾಗಾದ್ರೆ? ತೊಂಬತ್ತು ಪರ್ಸೆಂಟ್ ಆಗಿರುತ್ತೆ. ಸೊ ಅವ್ರು ಹೇಳ್ತಾ ಇರೋದೇನು? ಸೊ ನಮ್ಗೆ ಉಳಿತಾಯನೇ ಎಷ್ಟಾಗಿದೆ? ಉಳಿತಾಯನೇ ನಾನೂರು ರೂಪಾಯಿ ಆಗಿದೆ ಅಂತ ಕೇಳ್ತಾ ಇದ್ದಾರೆ. ಓಕೆನಾ? ಸೊ ಉಳಿತಾಯ ನಾನೂರು ರೂಪಾಯಿ ಆಗಿದೆ. ಸೊ ಅವ್ರು ಕೇಳ್ತಾ ಇರೋದೇನು? ವೇತನ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ವೇತನ ಎಷ್ಟಾಗುತ್ತೆ ಅಂತ ಕೇಳ್ತಾ ಇರುವಂತದ್ದು. ಸೊ ನಾನೀಗ ಇಲ್ಲಿ ಏನ್ ಮಾಡ್ತಾ ಹೋಗ್ಬೇಕು? ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಹತ್ತು ಪರ್ಸೆಂಟ್ಗೆ ಹತ್ತು ಪರ್ಸೆಂಟ್ಗೆ ನಾನೂರು ರೂಪಾಯಿ ಆಗ್ತಾ ಇದೆ. ಹಾಗಾದ್ರೆ ನೂರು ಪರ್ಸೆಂಟ್ಗೆ ಎಷ್ಟಾಗುತ್ತೆ, ವೇತನ ಎಷ್ಟಾಗುತ್ತೆ ಅಂತ ಕೇಳ್ತಾ ಇರುವಂತದ್ದಲ್ಲಿ ಅವ್ರು ಎಷ್ಟಾಗುತ್ತೆ ಅನ್ನೋದು ನಾನು ಏನ್ ಮಾಡ್ಬೇಕು ಗೊತ್ತಿಲ್ಲ, ಅದಕ್ಕೆ ನಾನು ಎಕ್ಸ್ ಅನ್ನ ತಗೊಂಡಿದ್ದೀನಿ. ಇದೇ ಅವರ ವೇತನ ಆಗಿರುತ್ತೆ. ಎಕ್ಸ್ ಅನ್ನೋದೇ ವೇತನ, ನೂರ್ ಪರ್ಸೆಂಟೇ ಅವರ ವೇತನ, ಹತ್ತು ಪರ್ಸೆಂಟ್ ಇದು ಅವರ ಉಳಿತಾಯ ಆಗಿರುತ್ತೆ. ಸೊ ಈಗ ನಾನು ಇದನ್ನ ಏನ್ ಮಾಡ್ತಾ ಹೋಗ್ಬೇಕು? ಕ್ರಾಸ್ ಮಲ್ಟಿಪ್ಲಿಕೇಶನ್, ಓರೆ ಗುಣಾಕಾರವನ್ನ ಮಾಡ್ಕೊಳ್ತಾ ಹೋಗ್ಬೇಕು. ಎಕ್ಸ್ ಇಂಟು ಹತ್ತು ಪರ್ಸೆಂಟ್ is equal to ನೂರು ಪರ್ಸೆಂಟ್ ಇಂಟು ನಾನೂರನ್ನ ಮಾಡ್ಬೇಕಾಗತ್ತೆ. ಸೊ ನಂಗೆ ಎಕ್ಸ್ ಮಾತ್ರ ಬೇಕಾಗಿರೋದ್ರಿಂದ ಎಕ್ಸ್ is equal to ನೂರು ಪರ್ಸೆಂಟ್ ಇಂಟು ನಾನೂರು ಡಿವೈಡೆಡ್ ಬೈ ಹತ್ತು ಪರ್ಸೆಂಟ್. ಈ ಪರ್ಸೆಂಟ್ ಈ ಪರ್ಸೆಂಟ್ ಸಿಂಪಲ್ ಕ್ಯಾನ್ಸಲ್ ಆಗುತ್ತೆ, ಈ ಒಂದ್ ಸೊನ್ನೆ ಈ ಒಂದ್ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ. ನಾನೂರು ಹತ್ಲ ಎಷ್ಟಾಗುತ್ತೆ? ನಾನೂರು ಹತ್ಲ ನಾಲ್ಕು ಸಾವಿರ.
ಅಂತಂದ್ರೆ ಎಕ್ಸ್ ಅಂದ್ರೆ ಏನು? ಎಕ್ಸ್ ಅಂತಂದ್ರೆ ವೇತನ. ನೀವು ಇದೇ ರೀತಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಬೇಕಾ, ಈವನ್ ಸಿಂಪಲ್ ಆಗು ನೀವು ಕ್ಯಾಲ್ಕುಲೇಟ್ ಮಾಡ್ತಾ ಹೋಗ್ಬೋದು. ಸೊ ವೇತನ ಈಗ ಎಷ್ಟಾಯ್ತು? ವೇತನ ನಾಲ್ಕ್ ಸಾವಿರ ಆಗಿರುತ್ತೆ. ನಾಲ್ಕ್ ಸಾವಿರದಲ್ಲಿ ಹತ್ತು ಪರ್ಸೆಂಟ್ ನಾನೂರು ರೂಪಾಯಿ ಆಗುತ್ತೆ. ಬೇಕಾದ್ರೆ ನೋಡಿ, ನಾಲ್ಕ್ ಸಾವಿರದಲ್ಲಿ ಹತ್ತು ಪರ್ಸೆಂಟ್ ಎಷ್ಟಾಗುತ್ತೆ ಅಂದ್ರೆ ನಾವೇನ್ ಮಾಡ್ಬೇಕು? ಹತ್ತು ಪರ್ಸೆಂಟ್ ಹತ್ತು ಬೈ ನೂರು ಎಷ್ಟಾಗುತ್ತೆ? ಸೊ ಈ ಒಂದ್ ಸೊನ್ನೆ ಈ ಒಂದ್ ಸೊನ್ನೆ ಕ್ಯಾನ್ಸಲ್, ಈ ಒಂದ್ ಸೊನ್ನೆ ಈ ಒಂದ್ ಸೊನ್ನೆ ಕ್ಯಾನ್ಸಲ್. ಎಷ್ಟಿರುತ್ತೆ ಉಳ್ಕೊಂಡಿರೋದೊಂದು? ನಾನೂರು. ಸೊ ನಾಲ್ಕ್ ಸಾವಿರದಲ್ಲಿ ಹತ್ತು ಪರ್ಸೆಂಟ್ ಉಳಿತಾಯ ಅಂತಂದ್ರೆ ನಾನೂರು ರೂಪಾಯಿ ಉಳಿತಾಯ ಆಗಿರುತ್ತೆ. ಹಾಗಾದ್ರೆ ಖರ್ಚು ಎಷ್ಟಾಗಿರುತ್ತೆ? ಖರ್ಚು ಸಾಮಾನ್ಯವಾಗಿ ವೇತನ ನಾಲ್ಕ್ ಸಾವಿರ ಅಂತಂತಂದ್ರೆ ನಾನೂರು ರೂಪಾಯಿ ಉಳಿತಾಯ ಮಾಡ್ತಾ ಇದ್ದಾರೆ. ಖರ್ಚು ಎಷ್ಟಾಗುತ್ತೆ? ಖರ್ಚು ಮೂರ್ ಸಾವಿರದ ಆರ್ನೂರು ಆಗುತ್ತೆ. ಸೊ ಇದು ನಾವ್ ಯಾವ ರೀತಿಯಾಗಿ ಬೇಕಾದ್ರೂ ಎಲ್ಲಾ ಲೆಕ್ಕಗಳನ್ನ ನಾವು ಫೈಂಡ್ ಔಟ್ ಮಾಡ್ಕೊಳ್ತಾ ಹೋಗ್ಬೋದು. ಸಿಂಪಲ್ ಆಗಿ ನಾವ್ ಹೇಗ್ ಮಾಡ್ತಾ ಹೋಗ್ಬೇಕು? ಸರಿಯಾಗಿ ಸ್ವಲ್ಪ ಯೋಚನೆ ಮಾಡಿ. ನಾನೂರು ರೂಪಾಯಿನ ಉಳಿತಾಯ ಮಾಡ್ತಾ ಇದ್ದಾಳೆ, ಅವಳು ವೇತನದ ಹತ್ತು ಪರ್ಸೆಂಟ್ ಅದು, ಓಕೆನಾ? ವೇತನದಲ್ಲಿ ಹತ್ತು ಪರ್ಸೆಂಟ್, ಹತ್ತು ಪರ್ಸೆಂಟ್ ನಾನೂರು ರೂಪಾಯಿ ಆದ್ರೆ ನೂರ್ ಪರ್ಸೆಂಟ್ ಎಷ್ಟಾಗುತ್ತೆ? ಸೊ ಆ ರೀತಿಯಾಗಿ ನಾವು ಯೋಚನೆ ಮಾಡ್ಬೋದು. ಹತ್ತು ಪರ್ಸೆಂಟ್ ನಾನೂರು ರೂಪಾಯಿ ಆದ್ರೆ ನೂರ್ ಪರ್ಸೆಂಟ್ ಎಷ್ಟಾಗುತ್ತೆ? ನೂರ್ ಪರ್ಸೆಂಟ್ ಅವಳ ವೇತನ ಆಗಿರುತ್ತೆ. ಸೇಮ್ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಂಡ್ರೆ ಅವರ ವೇತನ ಸಿಗ್ತಾ ಹೋಗುತ್ತೆ. ಸೊ ಈ ಕ್ರಾಸ್ ಮಲ್ಟಿಪ್ಲಿಕೇಶನ್ ಯಾವಾಗ ಮಾಡ್ಕೋಬೇಕು, ಹೇಗ್ ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಮ್ಗೆ ಮುಂದೆ ಎಂಟನೇ ತರಗತಿಯಲ್ಲಿ ಆ ಅನುಪಾತಗಳು ಮತ್ತೆ ಅನುಪಾತಗಳು ಅಂತ ಪಾಠ ಬರ್ತಾ ಹೋಗುತ್ತೆ, ಅಲ್ಲಿ ನಿಮ್ಗೆ ಇನ್ನ ಕ್ಲಾರಿಟಿಯಾಗಿ ಹೇಳ್ಕೊಡ್ತಾ ಹೋಗ್ತೀನಿ. ಎಸ್, ಇನ್ನ ಇವತ್ತಿನ ಕೊನೆಯ ಪ್ರಶ್ನೆ, ಒಂದು ಋತಮ, ಸೊ ಇದಕ್ಕೆ ಸಂಬಂಧಿಸಿದಷ್ಟು ಆಕೆಯ ವೇತನ ನಾಲ್ಕು ಸಾವಿರ ಆಗುತ್ತೆ. ಓಕೆನಾ? ಒಂದು ಋತುಮಾನದಲ್ಲಿ ಸ್ಥಳೀಯ ಕ್ರಿಕೆಟ್ ತಂಡವೊಂದು ಇಪ್ಪತ್ತು ಪಂದ್ಯಗಳನ್ನ ಆಡಿತು. ಅವುಗಳಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಪಂದ್ಯಗಳನ್ನ ಗೆದ್ದರೆ ಆ ತಂಡ ಗೆದ್ದ ಪಂದ್ಯಗಳೆಷ್ಟು ಅಂತ ಕೇಳಿದ್ದಾರೆ. ಇಪ್ಪತ್ತು ಪಂದ್ಯಗಳಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಪಂದ್ಯಗಳು ಗೆದ್ದಿದ್ದಾರೆ. ಸೊ ಇದು ಇನ್ನ ಸಿಂಪಲ್. ಸೊ ಇಪ್ಪತ್ತು ಪಂದ್ಯದಲ್ಲಿ ಇಪ್ಪತ್ತು ಪಂದ್ಯದಲ್ಲಿ ಇಪ್ಪತ್ತು ಪಂದ್ಯದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಗೆದ್ದಿದ್ದಾರೆ. ಇದರರ್ಥ ಏನು? ಇಪ್ಪತ್ತರಲ್ಲಿ ಇಪ್ಪತ್ತರ ಇಪ್ಪತ್ತೈದು ಪರ್ಸೆಂಟ್ ಎಷ್ಟು ಅಂತ ಕೇಳ್ತಾರೆ. ಗೆದ್ದಿರೋದ ಗೆದ್ದಿಲ್ಲದೆ ಇರುವಂತ ಕೇಳಿದ್ದಾರ ಇಲ್ಲಿ? ಅದನ್ನ ಗಮನಿಸೋಣ. ಗೆದ್ದರೆ ಆ ತಂಡ ಗೆದ್ದ ಗೆದ್ದ ಪಂದ್ಯಗಳೆಷ್ಟು ಅಂತ ಕೇಳಿರ್ತದೆ. ಸೊ ಗೆದ್ದಿರೋದೆ. ಸೊ ಏನಾಗುತ್ತೆ? ಇಪ್ಪತ್ತರ ಇಪ್ಪತ್ತೈದು ಪರ್ಸೆಂಟ್. ಸೊ ಇಪ್ಪತ್ತರ ಮೀನ್ಸ್ ಇಪ್ಪತ್ತು ಇಂಟು ಇಪ್ಪತ್ತೈದು ಬೈ ನೂರು. ಸೊ ಈ ಸೊನ್ನೆಗೆ ಏನ್ ಮಾಡ್ಬೋದು? ಇಪ್ಪತ್ತು ಇಪ್ಪತ್ತೈದು ಇದನ್ನ ಬೇಕಾದ್ರೆ ನೀವು ಕ್ಯಾನ್ಸಲ್ ಮಾಡ್ಬೋದು, ಇದನ್ನ ಬೇಕಾದ್ರೆ ನೀವು ಕ್ಯಾನ್ಸಲ್ ಮಾಡ್ತಾ ಹೋಗ್ಬೋದು. ನೋಡಿ, ಇಪ್ಪತ್ತೊಂದ್ಲ ಇಪ್ಪತ್ತು, ಇಪ್ಪತ್ತೈದ್ಲ ನೂರು. ನಂಗೆ ಈಸಿಯಾಗಿ ಕ್ಯಾನ್ಸಲ್ ಮಾಡಕ್ ಇರುತ್ತೆ ಅಂತ ನಾನು ತಗೊಂಡಿದ್ದೀನಿ ಅಷ್ಟೇ. ಐದೊಂದ್ಲ ಐದು, ಐದ್ ಐದ್ಲ ಇಪ್ಪತ್ತೈದು. ಹಾಗಾದ್ರೆ ಎಷ್ಟಾಯ್ತು? ಅವರು ಕೇವಲ ಇಪ್ಪತ್ತು ಪಂದ್ಯಗಳಲ್ಲಿ ಐದು ಪಂದ್ಯ ಜಯಗಳಿಸಿದ್ದಾರೆ ಅಷ್ಟೇ. ಹಾಗಾದ್ರೆ ಸೋತಿರುವಂತದ್ದೆಷ್ಟು? ಐದು ಪಂದ್ಯ ಜಯಗಳಿಸಿದ್ದಾರೆ ಅಂತಂದ್ರೆ ಉಳಿದಿರುವಂತದ್ದೆಷ್ಟು? ಹದಿನೈದು ಪಂದ್ಯ, ಹದಿನೈದು ಪಂದ್ಯ ಸೋತಿದ್ದಾರೆ. ಹದಿನೈದು ಪಂದ್ಯ ಸೋತಿದ್ದಾರೆ ಅಂತಂದ್ರೆ ಅದ್ರ ಶೇಕಡ ಎಷ್ಟಾಗುತ್ತೆ? ಅದಕ್ಕೆ ಲೆಕ್ಕಾಚಾರ ಮಾಡ್ಬೇಕಾ? ಅವಶ್ಯಕತೆ ಇಲ್ಲ. ಯಾಕೆ? ಆಲ್ರೆಡಿ ಅವ್ರು ಹೇಳಿದಾರೆ ಇಪ್ಪತ್ತೈದು ಪರ್ಸೆಂಟ್ ಅಂತ. ಉಳಿಕೆ ಆಗುವಂತದ್ದು ಎಷ್ಟು? ಎಪ್ಪತ್ತೈದು ಪರ್ಸೆಂಟ್. ನೂರಲ್ಲಿ ಇನ್ನು ಎಪ್ಪತ್ತೈದು ಪರ್ಸೆಂಟ್ ಅವರು ಸೋಲನ್ನ ಅನುಭವಿಸಿದ್ದಾರೆ. ಆ ಸೋಲನ್ನ ಅನುಭವಿಸಿರುವಂತದ್ದು ಪಂದ್ಯಗಳಲ್ಲಿ ಬಂದ್ರೆ ಎಷ್ಟಾಗುತ್ತೆ? ಹದಿನೈದು ಪಂದ್ಯಗಳಾಗ್ತಾ ಹೋಗ್ತವೆ. ಇವೆಲ್ಲವೂ ಸಿಂಪಲ್ ಪ್ರಾಬ್ಲಮ್ಸ್, ಬಟ್ ಮುಂದೆ ಹೋಗ್ತಾ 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 ಕಾನ್ಸೆಪ್ಟ್ ಸ್ವಲ್ಪ ಏನು ಕ್ಲಿಷ್ಟಕರ ಆಗ್ತಾ ಹೋಗುತ್ತೆ.
ಎಸ್, ಇದಿಷ್ಟು ಸಂಪೂರ್ಣವಾಗಿ ಸ್ನೇಹಿತರೆ ಇವತ್ತಿನ ಒಂದು ಈ ಒಂದು ಈ ಒಂದು ಸೆಷನ್, ಈ ನಿನ್ನೆ ಸೆಷನ್ ಅಲ್ಲಿ ಇಷ್ಟು ಲೆಕ್ಕಗಳನ್ನ ಮಾಡಿಸಿರ್ಲಿಲ್ಲ. ಸೊ ಇಷ್ಟು ಲೆಕ್ಕಗಳನ್ನ ಮಾಡಿಸಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳಿದೆ. ಸೊ ಈಗಾಗಲೇ ನಮ್ಮಲ್ಲಿ ಪ್ರತಿನಿತ್ಯ ಸಂಜೆ ಆರು ಮೂವತ್ತಕ್ಕೆ ಪ್ರತಿನಿತ್ಯ ಸಂಜೆ ಆರು ಮೂವತ್ತಕ್ಕೆ ತರಗತಿಗಳು ನಡೀತಾ ಇದ್ದಾವೆ. ಸೊ ನೀವು ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು, ಸೊ ಮುಂದಿನ P S T G P S T H S T ಹೋಗಿ ನೀವು ಸಹ ಆ ಒಂದು ಸಮಯದಲ್ಲಿ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಆ ಸಮಯಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ನ ಚೂಸ್ ಮಾಡ್ಕೋಬೇಕು. ಆಗ ಚೂಸ್ ಮಾಡ್ಕೊಂಡಿದ್ದೀರಾ ಅಂತಂದ್ರೆ ಸೊ ಏನಾಗ್ತಾ ಹೋಗುತ್ತೆ, ನಾವು ಮಾ ನಾವು ಲಿಂಕ್ ಅನ್ನ ಸ್ಟಾರ್ಟ್ ಮಾಡಿದ ತಕ್ಷಣ, ನಾವು ಕ್ಲಾಸ್ ಸ್ಟಾರ್ಟ್ ಮಾಡಿದ ತಕ್ಷಣ ನಿಮ್ಗೆ ಒಂದು ಲಿಂಕ್ ಬರುತ್ತೆ, ಒಂದು ನೋಟಿಫಿಕೇಶನ್ ಬರುತ್ತೆ, ಕ್ಲಾಸ್ ಬರ್ತಿದೆ ಅಂತ. ನಿಮ್ಗೆ ಬೇಕಾಗಿದ್ದರೆ ನೀವು ಅದನ್ನ ವೀಕ್ಷಣೆ ಮಾಡ್ತಾ ಹೋಗಬಹುದು. ಓಕೆ, ಇದಿಷ್ಟು ಇವತ್ತಿನ ಒಂದು ಪ್ರಶ್ನೆಗಳು. ಸೊ ಇದ್ರಲ್ಲಿ ಯಾವ್ದಾದ್ರು ನಿಮ್ಗೆ ಡೌಟ್ ಇತ್ತು ಅಂತಂತಂದ್ರೆ, ಸೊ ಸಂಜೆ ಹೇಗಿದ್ರು ನಾನು ಸಿಕ್ಸ್ ತರ್ಟಿ ಕ್ಲಾಸಲ್ಲಿ ಸಿಗ್ತೀನಿ. ಆ ಟೈಮ್ ಆ ಟೈಮಲ್ಲಿ ನೀವು ನನಗೆ ಈ ಕ್ವಶನ್ಸ್ ಅನ್ನ ಏನಾದ್ರು ಡೌಟ್ಸ್ ಇದ್ರೆ ನೀವು ಕೇಳ್ತಾ ಹೋಗಬಹುದು. ಓಕೆನಾ? ಸೊ ಇನ್ನ ಸಿಂಪಲ್ ಆಗಿ ಬೇಕಾದ್ರೆ ಬಿಡಿಸ್ಕೊಡ್ತಾ ಬಿಡಿಸ್ತಾ ಹೋಗ್ಬೋದು. ಸೊ ಇವೆಲ್ಲ ಇನ್ನ ನಾನೆಲ್ಲ ಸಿಂಪಲ್ ಆಗಿ ಬಿಡಿಸಿರುವಂತದ್ದು. ಎಸ್, ಇನ್ನ ಮುಂದಿನ ಒಂದು ಸೆಷನ್ ಅಲ್ಲಿ ಎಲ್ಲ ಉಳಿದಂತ ಸಮಸ್ಯೆಗಳು. ಸೊ ಇವತ್ತಿನ ಸಂಜೆಯ ಸೆಷನ್ ಅಲ್ಲಿ ಯಾವ್ದು ಮಾಡ್ತಾ ಹೋಗ್ತೀವಿ, ಅನುಪಾತವನ್ನ ಹೇಗೆ ಶೇಕಡಕ್ಕೆ ಪರಿವರ್ತಿಸುವಂತದ್ದು ನಾನು ನೆನ್ನೆನೇ ಹೇಳಿದ್ದೀನಿ. ಅನುಪಾತವನ್ನ ಶೇಕಡಾಗೆ ಹೇಗೆ ಪರಿವರ್ತಿಸುವಂತದ್ದು, ಇದರ ಮೇಲೆ ಸಮಸ್ಯೆಗಳು ಹೇಗೆ ಮಾಡ್ತಾ ಹೋಗ್ಬೇಕು. ನಮ್ಗೆ ಬಹಳಷ್ಟು ಸಲ ಲೆಕ್ಕಗಳನ್ನ ಕೊಡ್ತಾ ಹೋಗ್ತಾರೆ. ಸೊ ಅದನ್ನ ಯಾವ ರೀತಿಯಾಗಿ ಫಸ್ಟ್ಗೆ ಈ ಅನುಪಾತವನ್ನ ಭಿನ್ನರಾಶಿ ಹೇಗೆ ಪರಿವರ್ತನೆ ಮಾಡ್ಕೊಳ್ತಾ ಹೋಗ್ಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತಿನ ಸೆಷನ್ ನಾನು ಇವತ್ತಿನ ಸಂಜೆ ಸೆಷನ್ ಅಲ್ಲಿ ಮಾತಾಡ್ತಾ ಹೋಗ್ತೇನೆ. ಎಸ್ ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ಇವತ್ತಿನ ಒಂದು ತರಗತಿ. ಸೊ ನಿಮಗೆ ನಿಮ್ಮ ಹಾಗೂ ನಿಮ್ಮ ಹೆಚ್ಚಿನ ಜನ ಸ್ನೇಹಿತರು ಯಾರಾದ್ರೂ ಇದ್ರೆ ಅವ್ರಿಗೂ ಸಹ ತಿಳಿಸ್ಕೊಡ್ತಾ ಹೋಗಿ. ನೋಡಿ, ನಾನು ತಮ್ಮನಲ್ಲೇ ಹಾಕಿದೆ ಶೇಕಡ ಪರ್ಸೆಂಟ್ ಹೇಳಿಕೆಯ ಸಮಸ್ಯೆಗಳು, ಉಳಿದ ಸಮಸ್ಯೆಗಳು ಅಂತ ಅಷ್ಟೇ ಹಾಕಿದೆ. ನೋಡಿ, ಅದರಲ್ಲಿ ನಾನು ಇಲ್ಲಿ ನಿಮ್ಗೆ ಹೈಲೈಟ್ ಮಾಡಿ ಸಹ ಹಾಕಿದ್ದೀನಿ ಉಳಿದ ಸಮಸ್ಯೆಗಳು. ಸೊ ಇದು ಕೇವಲ ಉಳಿಕೆಯ ಸಮಸ್ಯೆಗಳು ಅಷ್ಟೇ. ಎಸ್, ಇದೀಗ ನೀವು ನಮ್ಮ ವಾಟ್ಸ್ಆಪ್ ಗ್ರೂಪ್ ಸಹ ಜಾಯಿನ್ ಆಗ್ತಾ ಹೋಗ್ಬೋದು. ಅದರ ಲಿಂಕ್ ಅನ್ನು ಸಹ ನಾನೀಗ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೇನೆ. ನೀವು ಕೇವಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ಅಷ್ಟೇ ಅಲ್ಲ, ಸೊ ಯಾವ್ದಾದ್ರು ನೀವು ಇವನ್ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ನಮ್ಮ ವಾಟ್ಸ್ಆಪ್ ಗ್ರೂಪ್ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂತ ಇದೆ ಕೆಳಭಾಗದಲ್ಲಿ, ಆ ವಾಟ್ಸ್ಆಪ್ ಗ್ರೂಪ್ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೀವು ಕ್ಲಿಕ್ ಮಾಡಿದೀರ ಅಂತಂದ್ರೆ ನಮ್ಮ ನಮಸ್ಕಾರ ಅಂತ ಇರುತ್ತೆ. ಆ ನಮಸ್ಕಾರದ ಕೆಳಗಡೆ ನೀವು ಮತ್ತೆ ಆ ನೆಕ್ಸ್ಟ್ ಕೊಟ್ರೆ ಸೊ ನಿಮ್ಗೆ ಅಲ್ಲಿ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಇರುತ್ತೆ. ಸೊ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಇರೋದನ್ನ ಅದನ್ನ ನೀವೇನಾದ್ರೂ ಕ್ಲಿಕ್ ಮಾಡಿದೀರಾ ಅಂತಂದ್ರೆ ಸೊ ನೀವು ನೇರವಾಗಿ ನಮ್ಮ ಚಾನಲ್ ಇರುವಂತ ಕೆಲವೊಂದು ನಮ್ಮ ಚಾನಲ್ ಇರುವಂತ ನಮ್ಮ ಚಾನಲ್ನ ಒಂದು ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗ್ತೀರಾ. ಸೊ ಅಲ್ಲಿ ನೀವು ನೇರವಾಗಿ ನನ್ನ ನನ್ನ ಕ್ಲಾಸ್ ಲಿಂಕ್ ಅನ್ನು ನಾನು ಅಲ್ಲಿ ಹಾಕ್ತಾ ಹೋಗ್ತೀನಿ. ಓಕೆ ಸ್ನೇಹಿತರೆ, ಮುಂದಿನ ಭಾಗದಲ್ಲಿ ಮತ್ತಷ್ಟು ಪ್ರಶ್ನೆಗಳೊಂದಿಗೆ ನಾನು ನಿಮ್ಮ ಜೊತೆ ಭೇಟಿ ಆಗ್ತಾ ಹೋಗ್ತೇನೆ. ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.